ನಿಮ್ಮೆಲ್ಲರಿಗೂ ನಮ್ಮ ಈ ಚಾನಲ್ಗೆ ಹಾರ್ದಿಕ ಸ್ವಾಗತ ಸುಸ್ವಾಗತ.
ಸುಂದರ ವದನನಿಯದು ನಂದ, ರಂಗನೇ ವಿಠಲನೆ ಬಾ ಗೋವಿಂದ. ಸುಂದರ ವದನನಿಯದು ನಂದ, ಮನದಿ ನಿತ್ಯ ಇರುವಂತೆ ಬಾ ಗೋವಿಂದ, ಮನಕ್ಕೆ ನೆಮ್ಮದಿ ತಾರೋ ಲೀಲಾನಂದ. ಕೊಳಲು.
ಸಣ್ಣ ಮಾತನಾಡಿ ತಾಯಿತು ಸೋರಲೆಂದು ಬಹಳ ದೂರ.
ಚರಣ ಪಲ್ಲವ ಕುಸುಮವ ಪರ.
<laughs> ನೋಡಿ ಮಹಾಮುನಿಗಳೇ, ಆಮಂತ್ರಣವಿಲ್ಲದೆ ಒಂದು ಅತಿಥಿಯ ಆಗಮನವಾಗಿದೆ. ಅದು ನಮ್ಮ ಪುತ್ರಿ ಸತೀದೇವಿ. ನಿನ್ನ ಪತಿಯಾದ ಆ ಜುಡಲ ಭಸ್ಮಧಾರಿಯಲ್ಲಿ.
ಬೇಡ ಬೇಡ ಪಿತಾಶ್ರೀ, ನನ್ನನ್ನು ಅವಮಾನಿಸಿ, ಆದರೆ ನನ್ನ ಪತಿದೇವನನ್ನು ಅವಮಾನಿಸಬೇಡಿ.
ಅವಮಾನ? ಆ? ಅವಮಾನ ನನಗಲ್ಲವೇ? ಆ ಜಟಾಧಾರಿಯಾದ ವ್ಯಾಘ್ರ ಚರ್ಮವನ್ನು ವಸ್ತ್ರವಾಗಿಸುವ, ನಾಗವನ್ನು ಆಭರಣವನ್ನಾಗಿಸುವ ಚುಡಲ ಭಸ್ಮಧಾರಿಯಾದ ನನ್ನ ಅಳಿಯ ಅವಮಾನ, ಅವಮಾನ ನನಗಲ್ಲವೇ?
ನಿಲ್ಲಿಸಿ ಪಿತಾಶ್ರೀ, ಈ ಮಹಾಸಭೆಯಲ್ಲಿ ಎಲ್ಲರ ಎದುರು ಅವಮಾನಿತಳಾಗಿದ್ದೇನೆ. ಆದರೆ ಈ ಅವಮಾನವನ್ನು ಸಹಿಸಿ ಕೈಲಾಸಕ್ಕೆ ಹಿಂದಿರುಗಲಾರೆ. ಈ ಯಾಗಾಗ್ನಿಯಲ್ಲಿ ನನ್ನ ಜೀವವನ್ನೇ ತ್ಯಾಗ ಮಾಡುತ್ತೇನೆ.
ಬೇಡ, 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 ಬೇಡ ಮಗಳೇ, ಬೇಡ.
ಕ್ರೋಧತಪ್ತನಾಗಿ ತನ್ನ ಜಟೆಯನ್ನು ಧರೆಗೆ ಅಪ್ಪಳಿಸುತ್ತಾನೆ. ಅಟ್ಟಹಾಸದಿಂದ ಜಗಜಟ ಅಬ್ಬರಿಸುತ್ತಾ ಬರುತ್ತಿದ್ದಾನೆ ವೀರಭದ್ರ, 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 ವೀರಭದ್ರ. ಸಡಿವ ಘನ ನಿಸ್ಸಾರ ಕೋಟಿಯ ಗಡಬಡೆಯ ಗಂಭೀರ ಭೇರಿಯ ನುಡಿವ ಘನ ಶಿವಪುತ್ರ ವೀರಭದ್ರ. ಯಾಗದೀಕ್ಷಿತನಾದ ದಕ್ಷ ಪ್ರಜಾಪತಿಯ ಶಿರವನ್ನು ಕತ್ತರಿಸುತ್ತಾನೆ.
ಶವವನ್ನು ಹೊತ್ತು ಅಲೆದಾಡುತ್ತಾನೆ. ದೇವತೆಯ ವಿಭಿನ್ನ ರೂಪಗಳನ್ನು ಪೂಜಿಸಲಾಗುತ್ತದೆ. ಕೊಟ್ಟಿಯೂರು ಕ್ಷೇತ್ರ ಕೇರಳದ ಕಣ್ಣೂರು ಜಿಲ್ಲೆಯ ಕೊಟ್ಟಿಯೂರು. ಇಲ್ಲಿ ಅಕ್ಕರೆ ಕೊಟ್ಟಿಯೂರು, ಇಕ್ಕರೆ ಕೊಟ್ಟಿಯೂರು ಎಂಬ ಎರಡು ಸ್ಥಳಗಳಲ್ಲಿ ಶಿವನ ಆರಾಧನೆ ನಡೆಯುತ್ತದೆ. ಕೊಟ್ಟಿಯೂರು ಕ್ಷೇತ್ರ ಮಹಾತ್ಮ್ಯ.
ಈಶ್ವರ, ತವರು ಮನೆಯಲ್ಲಿ ನಡೆಯುವ ಆ ಮಹಾಯಜ್ಞಕ್ಕೆ
ಆಂಜನೇಯ ಬಲ ಭೀಮ ಭಕ್ತವರ ಅತುಲಿತ ಬಲಧಾಮ ಹನುಮಂತ ಯಮ ರಕ್ಷಿಸೋ, ರಾಮ ವಿರೋಧಿಗಳನ್ನು ಶಿಕ್ಷಿಸೋ.
ಹರಿ ಹರಿ. ಅಮ್ಮ ದೇವಿ.
ಅಮ್ಮ ದೇವಿ, ಏ ಬಲಿ ಹೃದಯದೀದು ಕಾಪುಲೆಯಮ್ಮ, ಏ ಬಲಿ ಹೃದಯದೀದು ಕಾಪುಲೆಯಮ್ಮ. ಅಮ್ಮ ದೇವಿ, ಅಮ್ಮ ದೇವಿ, ಅಮ್ಮ ದೇವಿ, ಅಮ್ಮ ದೇವಿ, ಏ ಬಲಿ ಹೃದಯದೀದು ಕಾಪುಲೆಯಮ್ಮ, ಏ ಬಲಿ ಹೃದಯದೀದು ಕಾಪುಲೆಯಮ್ಮ. ಅಮ್ಮ ದೇವಿ, ಅಮ್ಮ ದೇವಿ, ಅಮ್ಮ ದೇವಿ, ಅಮ್ಮ ದೇವಿ. ಪಿಂಗಾರ ಹಿರನ ದಾನ ಸಿಂಗಾರ, ಓ ಪಿಂಗಾರ ಹಿರನ ದಾನ ಸಿಂಗಾರ, ಕರಿಯ ಕಾಜಿ ಕುಂಕುಮದ ಬೊಟ್ಟು ಪಾರ್ದರ, ಕರಿಯ ಕಾಜಿ ಕುಂಕುಮದ ಬೊಟ್ಟು ಪಾರ್ದರ. ಅಮ್ಮ ದೇವಿ, ಅಮ್ಮ ದೇವಿ, ಅಮ್ಮ ದೇವಿ, ಅಮ್ಮ ದೇವಿ, ಏ ಬಲಿ ಹೃದಯದೀದು ಕಾಪುಲೆಯಮ್ಮ, ಏ ಬಲಿ ಹೃದಯದೀದು ಕಾಪುಲೆಯಮ್ಮ. ಅಮ್ಮ ದೇವಿ, ಅಮ್ಮ ದೇವಿ, ಅಮ್ಮ ದೇವಿ, ಅಮ್ಮ ದೇವಿ. ಅಂಬೆ ಪನ್ಪೆರು ಭ್ರಮರಾಂಬೆ ಪನ್ಪೆರು, ಅಂಬೆ ಪನ್ಪೆರು ಭ್ರಮರಾಂಬೆ ಪನ್ಪೆರು, ಕಟಿಲದ ಅಮ್ಮನು ದುರ್ಗಾಂಬೆ ಪನ್ಪೆರು, ಕಟಿಲದ ಅಮ್ಮನು ದುರ್ಗಾಂಬೆ ಪನ್ಪೆರು. ಅಮ್ಮ ದೇವಿ, ಅಮ್ಮ ದೇವಿ, ಅಮ್ಮ ದೇವಿ, ಅಮ್ಮ ದೇವಿ, ಏ ಬಲಿ ಹೃದಯದೀದು ಕಾಪುಲೆಯಮ್ಮ, ಏ ಬಲಿ ಹೃದಯದೀದು ಕಾಪುಲೆಯಮ್ಮ. ಅಮ್ಮ ದೇವಿ, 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 ಅಮ್ಮ ದೇವಿ.
ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೇ ಇದ್ದವರು ಆದಷ್ಟು ಬೇಗನೆ ಸಬ್ಸ್ಕ್ರೈಬ್ ಮಾಡಿ ಬೆಲ್ ಬಟನನ್ನು ಒತ್ತಿರಿ. ಇತರರಿಗೂ ಈ ವಿಡಿಯೋವನ್ನು ಶೇರ್ ಮಾಡಿ. ಧನ್ಯವಾದಗಳು.